A1 TV News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
Koratagere ತಾಲೂಕಿನ ಎಲೆರಾಂಪುರ ಕುಂಚಿಟಿಗ ಮಠದ ಆವರಣದಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಕುಂಚಿಟಿಗ ಮಹಾಸಂಸ್ಥಾನ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ಹನುಮಂತನಾಥ ಸ್ವಾಮೀಜಿಯವರು ಭಾಗಿಯಾಗಿ ದೀಪೋತ್ಸವಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಪೂಜ್ಯರು, ದೀಪೋತ್ಸವ ನಮ್ಮ ಸಂಸ್ಕೃತಿ ಹಾಗೂ ಅವಿಭಾಜ್ಯ ಭಾಗವಾಗಿದ್ದು, ದೀಪವು ಕೇವಲ ಬೆಳಕಿನ ಸಂಕೇತವಲ್ಲ, ಅದು ಜ್ಞಾನ, ನೈತಿಕತೆ ಮತ್ತು ಆತ್ಮಶುದ್ಧಿಯ ಪ್ರತೀಕವಾಗಿದೆ ಎಂದರು.
ಮಹಾಸಿಂಹಾಯ ನಮಃ, ದಿವ್ಯಸಿಂಹಾಯ ನಮಃ, ಮಹಾಬಲಾಯ ನಮಃ, ಉಗ್ರಸಿಂಹಾಯ ನಮಃ, ಮಹಾದೇವಾಯ ನಮಃ, ಸಂಭೋಜಾಯ ನಮಃ, ಉಗ್ರಲೋಚನಾಯ ನಮಃ, ರೌದ್ರಾಯ ನಮಃ, ಸರ್ವಾಮೃತೇ ನಮಃ, ಶ್ರೀಮತೇ ನಮಃ. ಗಂಟೆ. ಆಯುಸ್ತೇಜೋ ದದಾತಿ. ಚಂದ್ರಾಂ ಹಿರಣ್ಮಯೀ ಲಕ್ಷ್ಮೀ ಜಾತವೇದೋ ಮಹಾವಹ ತಾಂ ಮಹಾವಹ ಜಾತವೇದೋ ಲಕ್ಷ್ಮೀಮನಪಗಾಮಿನೀಂ ಯಸ್ಯಾಂ ಹಿರಣ್ಯಂ ವಿಂದೇಯಂ ಗಾಮಶ್ವಂ ಪುರುಷಾನಹಂ ಅಶ್ವಪೂರ್ವಾಂ ರಥಮಧ್ಯಾಮಸ್ತಿನಾದ ಪ್ರಬೋಧಿನೀಂ ಶ್ರಿಯಂ ದೇವೀಮುಪಹ್ವಯೇ ಶ್ರೀರ್ಮಾ ದೇವೇ ಜುಷತಾಂ ತಾಂ ಸೋಸ್ಮಿತಾಂ ಹಿರಣ್ಯಪ್ರಾಕಾರಮಾರ್ದ್ರಾಂ ಜ್ವಲಂತೀಂ ತೃಪ್ತಾಂ ತರ್ಪಯಂತೀಂ ಪದ್ಮೇ ಸ್ಥಿತಾಂ ಪದ್ಮವರ್ಣಾಂ ತ್ವಾಮುಪಹ್ವಯೇ ಶ್ರಿಯಂ ಮನಸಾಂ ಪ್ರಭಾಸಾಂ ಯಶಸಾಂ ಶ್ರಿಯಂ ಲೋಕೆ ದೇವಜುಷ್ಟಾಮುದಾರಾಂ ತಾಂ ಪದ್ಮನೀಂ ಶರಣಮಹಂ ಪ್ರಪದ್ಯೆ ಲಕ್ಷ್ಮೀರ್ಮೇ ನಶ್ಯತಾಂ ಸ್ವಾರುಣೇ ಆದಿತ್ಯವರ್ಣ.
ತಿಳ್ಕೊಂಡು ಅವರಿಂದ ಪ್ರೇರೇಪಿತರಾಗಿ ಅನೇಕ ಯುವಕರು ಭವಿಷ್ಯವನ್ನು ಕಟ್ಕೊಂಡಿದ್ದಾರೆ. ಅನೇಕ ಯುವಕರು ಇವತ್ತು ದೇಶವನ್ನು ಮುನ್ನಡೆಸ್ತಾ ಇದ್ದಾರೆ, ಸಾಧಕರಾಗಿದ್ದಾರೆ. ಆಗ ನಮ್ಮೆಲ್ಲರ ಹೆಮ್ಮೆಯ ಪ್ರತಿಷ್ಠಿತ ವಿವೇಕಾನಂದ ಮಹಿಳಾ ಕಾಲೇಜಿನ ವಿದ್ಯಾರ್ಥಿನಿಯರಾಗಿ ತಾವೆಲ್ಲ ಇವತ್ತು ಅಡಿಯಲ್ಲಿ ವ್ಯಸನ ಮುಕ್ತ ಭಾರತ, ನಶಾ ಮುಕ್ತ ಭಾರತ ಅಂತೇಳಿ ಇವತ್ತು ಯುವಕರನ್ನ ಅತ್ಯಂತ ಹೆಚ್ಚು ಬಾಧಿಸ್ತಾ ಇರುವಂತಹ ವಿಷಯ. ಆ ವಿಷಯದ ಭಾಗವಾಗಿ ತಾವು ಇಲ್ಲಿಗೆ ಎಲೆರಾಂಪುರ, Koratagere ತಾಲೂಕಿನ ಎಲೆರಾಂಪುರ ಗ್ರಾಮಕ್ಕೆ ಬಂದು ಶ್ರೀಮಠದಲ್ಲಿ ತಾವು ಇದ್ದು ಕಲಿಕೆಯ ಭಾಗವಾಗಿ ಒಂದಷ್ಟು.
ಇನ್ನು ಕಾರ್ಯಕ್ರಮದಲ್ಲಿ ಸಂಸ್ಕೃತ ವಿವಿ ಸಿಂಡಿಕೇಟ್ ಮಾಜಿ ಸದಸ್ಯ ಡಾಕ್ಟರ್ ನಂಜುಂಡಯ್ಯ ಕೆಆರ್, ಸಂಸ್ಕೃತ ಶಾಲೆಯ ಶಿಕ್ಷಕರಾದ ಡಾಕ್ಟರ್ ಕುಮಾರಸ್ವಾಮಿ ಸೇರಿದಂತೆ ಮಠದ ವ್ಯವಸ್ಥಾಪಕರು, ಸಿಬ್ಬಂದಿಗಳು, ಶ್ರೀಮಠದ ಸದ್ಭಕ್ತರು, ಸಾರ್ವಜನಿಕರು ಭಾಗಿಯಾಗಿ ಕಾರ್ತಿಕ ದೀಪೋತ್ಸವವನ್ನು ಯಶಸ್ವಿಗೊಳಿಸಿದರು.
A1 TV News, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.